ಬೆಳಗಾವಿಯಲ್ಲಿ ಹಿಂದೂ ಮತ ಸೆಳೆಯಲು ಹೆಬ್ಬಾಳ್ಕರ್ ಅವರು ಕಸರತ್ತನ್ನು ಮಾಡ್ತಿದ್ದಾರೆ. ಬೆಳಗಾವಿಯಲ್ಲಿ ಹಿಂದೂ ಮತ ಸೆಳೆಯೋದಕ್ಕೆ ಹೆಬ್ಬಾಳ್ಕರ್ ಅವರಿಂದ ಭಾರೀ ಕಸರತ್ತು ನಡೀತಾ ಇದೆ. ಹಿಂದೂ ಮತಗಳನ್ನ ಸೆಳೆಯಲು ಕೇಸರಿ ಅಸ್ತ್ರವನ್ನ ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ ಹೆಬ್ಬಾಳ್ಕರ್. ತಮ್ಮ ಪುತ್ರ ಮೃಣಾಲ್ ಪರ ಹೆಬ್ಬಾಳ್ಕರ್ ಅವರು ಭರ್ಜರಿ ಪ್ರಚಾರವನ್ನು ಮಾಡ್ತಿದ್ದಾರೆ. ಕಾಂಗ್ರೆಸ್ ಧ್ವಜಕ್ಕಿಂತ ಕೇಸರಿ ಧ್ವಜವನ್ನ ಹಿಡಿದು ಇಲ್ಲಿ ಬೈಕ್ ರ್ಯಾಲಿಯನ್ನ ಮಾಡಲಾಗ್ತಿದೆ. ಪಕ್ಷದ ಧ್ವಜವನ್ನ ಬಿಟ್ಟು ಕೇಸರಿ ಧ್ವಜ ಹಿಡಿದು ಭರ್ಜರಿ ಪ್ರಚಾರ. ಪುತ್ರ Mrunal Hebbalkar ಪರವಾಗಿ Lakshmi Hebbalkar ಅವರಿಂದ ಪ್ರಚಾರ ಕಾರ್ಯ. ಹಿಂಡಲಗ ಗಣಪತಿ ದೇವಸ್ಥಾನದಿಂದ ಈ ಬೈಕ್ ರ್ಯಾಲಿ ಆರಂಭ. ಸಹೋದರ ಚನ್ನರಾಜ ಹಟ್ಟಿಹೊಳಿ ಸೇರಿ ಅನೇಕ ಮುಖಂಡರು ಭಾಗಿಯಾಗಿದ್ದಾರೆ. ಬೆಳಗಾವಿಯಲ್ಲಿ ಹಿಂದೂ ಮತಗಳ ಮೇಲೆ ಕಣ್ಣಿಟ್ಟಿರುವಂತಹ Lakshmi Hebbalkar ಅವರು ಹಿಂದೂ ಮತಗಳನ್ನ ಸೆಳೆಯೋದಕ್ಕೆ ಬಿಜೆಪಿ ಯಾವ ರೀತಿಯಾಗಿ ಅಸ್ತ್ರವನ್ನ ಪ್ರಯೋಗ ಮಾಡುತ್ತೋ, ಬಿಜೆಪಿಯ ಸ್ಟ್ರಾಟಜಿ ಏನಾಗಿರುತ್ತೋ ಅದೇ ರೀತಿಯಾಗಿ ಹೆಬ್ಬಾಳ್ಕರ್ ಅವರು ಕೂಡ ಇಲ್ಲಿ ಹಿಂದೂ ಧ್ವಜವನ್ನ ಹಿಡಿದು ಹಿಂದೂಗಳನ್ನ ಸೆಳೆಯೋದಕ್ಕೆ ಆ ಒಂದು ಹಿಂದೂಗಳನ್ನ ಸೆಳೆದು ಸಕ್ಸಸ್ ಆಗಿ ಮತಗಳನ್ನಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಬೇಕಾದಂತಹ ಭರ್ಜರಿ ಪ್ಲಾನ್ನಲ್ಲಿ ತೊಡಕೊಂಡಿದ್ದಾರೆ. ಬೈಕ್ ರ್ಯಾಲಿ ಕೂಡ ಆರಂಭವಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಾಂಗ್ರೆಸ್ ಬಾವುಟದ ಜೊತೆ ಜೊತೆಗೆ ಹಿಂದೂ ಧ್ವಜಗಳು ಕೂಡ ರಾರಾಜಿಸ್ತಾ ಇವೆ ಅಂತ ಹೇಳಿ ತಮ್ಮ ಪುತ್ರ Mrunal Hebbalkar ಅವರನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಬೇಕಾದ ಎಲ್ಲಾ ರೀತಿಯ ತಂತ್ರಗಳನ್ನ ಇಲ್ಲಿ Lakshmi Hebbalkar ಅವರು ರೂಪಿಸಿದ್ದಾರೆ. ಬೈಕ್ ರ್ಯಾಲಿಯ ಮುಖೇನವಾಗಿ ಮಹತ್ವದ ಹೆಜ್ಜೆಯನ್ನ ಇರಿಸಿದ್ದಾರೆ ಹಿಂದೂ ಮತಗಳ ಮೇಲೆ ಕಣ್ಣಿಡುವ ಮೂಲಕ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್. ಸಹದೇವ್, Lakshmi Hebbalkar ಅವರು ತಮ್ಮ ಪುತ್ರನನ್ನ ಗೆಲ್ಸೋದಕ್ಕೆ ಭರ್ಜರಿ ಪ್ಲಾನ್ ಅನ್ನು ಮಾಡ್ಕೊಂಡಂತೆ ಕಾಣಿಸ್ತಾ ಇದೆ. ಅದರಲ್ಲೂ ಹಿಂದೂ ಮತಗಳ ಮೇಲೆ ಕಣ್ಣಿಟ್ಟಿರುವಂತಹ Lakshmi Hebbalkar ಅವರು ಈ ರೀತಿಯ ಸ್ಟ್ರಾಟಜಿಯನ್ನ ಯೂಸ್ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅಂತ ಕ್ಷೇತ್ರದಲ್ಲಿ?
ಹೌದು ಮಧುಶ್ರೀ, ಏನು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಹೇಗಾದ್ರೂ ಮಾಡಿ ಮಗನನ್ನ ಗೆಲ್ಲಿಸ್ಬೇಕನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ತಂತ್ರಗಾರಿಕೆಯನ್ನ ಸಚಿವೆ Lakshmi Hebbalkar ಅವರು ಮಾಡ್ತಾ ಇರುವಂತದ್ದು. ಇವತ್ತಿನಿಂದ ಅಧಿಕೃತವಾಗಿ ಈ ಒಂದು ಚುನಾವಣಾ ಅಖಾಡಕ್ಕೆ ಧುಮುಕಿರುವಂತಹ Lakshmi Hebbalkar ಸಹೋದರ ಚನ್ನರಾಜ್ ಹಟ್ಟಿಹೊಳಿ, ಅದರ ಜೊತೆಗೆ Mrunal Hebbalkar ಇವತ್ತು ಬೈಕ್ ರ್ಯಾಲಿಯನ್ನ ನಡೆಸಿರುವಂತದ್ದು. ಈ ಒಂದು ಬೈಕ್ ರ್ಯಾಲಿಯಲ್ಲಿ ಕಾಂಗ್ರೆಸ್ ಬಾವುಟಕ್ಕಿಂತ ಹೆಚ್ಚಾಗಿ ಕೇಸರಿ ಬಾವುಟಗಳು ಕಂಡು ಬಂದಿರುವಂತದ್ದು. ಅದರ ಜೊತೆಗೆ ಖುದ್ದು Lakshmi Hebbalkar ಅವರು ಕೂಡ ಕೊರಳಲ್ಲಿ ಕೇಸರಿ ಶಾಲನ್ನ ಹಾಕೊಂಡು ಇವತ್ತು ಪ್ರಚಾರವನ್ನ ನಡೆಸಿರುವಂತದ್ದು. ಬೆಳಗಾವಿಯ ಹಿಂಡಲಗ ಗಣಪತಿಯಿಂದ ರಾಜಹಂಸಗಡವರೆಗೂ ಕೂಡ ಈ ಒಂದು ಬೈಕ್ ರ್ಯಾಲಿ ನಡೆದಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂತದ್ದು ಏನಂತಂದ್ರೆ, ಇವತ್ತು ಬೈಕ್ ರ್ಯಾಲಿ ಏನ್ ಮಾಡಿದರೆ ಆ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಹಿಂದುತ್ವದ, ಅಂದ್ರೆ ಹಿಂದೂ ಅಜೆಂಡಾ ಇರುವಂತಹ ಕ್ಷೇತ್ರ. ಹೀಗಾಗಿ ಅವರನ್ನ ಆ ಒಂದು ಮತಗಳನ್ನ ಸೆಳೆಯುವ ನಿಟ್ಟಿನಲ್ಲಿ ಕೂಡ ಹಿಂದೆ ಬೀಳದೆ ಬಹುತೇಕ ಈ ಒಂದು ಹಿಂದುತ್ವದ ಅಸ್ತ್ರವನ್ನ Lakshmi Hebbalkar ಅವರು ಪ್ರಯೋಗ ಮಾಡಿರುವಂತದ್ದು. ಇಲ್ಲಿ ಬಹುತೇಕ ಈ ಒಂದು ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದುತ್ವದ ಅಂದ್ರೆ ಮರಾಠಿ ಭಾಷಿಕರೇ ಫೈನಲ್ ಆಗಿರುವಂತಹ ನಿರ್ಣಾಯಕ ಆಗಿರುವಂತಹ ಹಿನ್ನೆಲೆಯಲ್ಲಿ ಸೊ ಅವ್ರನ್ನ ಸೆಳೆಯೋಕೆ ಸಾಕಷ್ಟು ತಂತ್ರಗಾರಿಕೆಯನ್ನ ಮಾಡಿರುವಂತದ್ದು. ಅದರ ಆರಂಭದಲ್ಲೇ ಈ ರೀತಿ ಹಿಂದುತ್ವದ ಅಸ್ತ್ರವನ್ನ ಪ್ರಯೋಗ ಮಾಡಿ ಹಿಂದೂ ಮತಗಳನ್ನ ಸೆಳೆಯುವಂತ ನಿಟ್ಟಿನಲ್ಲೂ ಕೂಡ Lakshmi Hebbalkar ಒಂದು ಹಂತದಲ್ಲಿ ಪ್ರಯೋಗವನ್ನ ಮಾಡ್ತಾ ಇರುವಂತದ್ದು ಮಧುಶ್ರೀ.
ಓಕೆ, ಧನ್ಯವಾದ ಸಹದೇವ್ ತಮ್ಮೆಲ್ಲ ಮಾಹಿತಿಗಾಗಿ.